ನಿಜವಾಗ್ಲೂ ಕೂಡ ಈ ಒಂದು ಗಾಡಿ ನೋಡ್ಲಿಕ್ಕೆ ಆರ್ ಒನ್ ಫೈವ್ ತರ ಇದೆ. ನಿಜವಾಗ್ಲೂ ಕೂಡ ಈ ಒಂದು ಗಾಡಿ ನೋಡುವಾಗ ಆರ್ ಒನ್ ಫೈವ್ ತರ ಇದೆ. ಅದು ನಾನು ನಿಮಗೆ ಇದನ್ನು ಒಳ್ಳೆ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ನೀವೇ ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನಾನೇ ಹೇಳುವ ಈ ಪ್ರೈಸ್ಗೆ ಈ ವೆಹಿಕಲ್ ನಿಮಗೆ ಎಲ್ಲಾದರೂ ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯಾಕೆಂದರೆ ನಾನು ನಿಮಗೆ ಮೂವತ್ತ ಒಂಬತ್ತು ಸಾವಿರ ರೂಪಾಯಿಗೆ ಈ ಬಜಾಜ್ ಪಲ್ಸರ್ ಎ ಎಸ್ ಅನ್ನು ಕೊಡ್ತಾ ಇದ್ದೇನೆ. ನೋಡಲಿಕ್ಕೆ ಆರ್ ಒನ್ ಫೈವ್ ತರ ಇದೆ, ನೋಡಲಿಕ್ಕೆ ಎನ್ ಎಸ್ ತರ ಇದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ನಾನು ಹೇಳ್ಬೇಕಂತಿಲ್ಲ. ಒಂದು ಒಳ್ಳೆ ಪ್ರೈಸ್ ಮಾಡಿ ವೆಹಿಕಲ್ ಅನ್ನು ಕೊಡ್ತಾ ಇದ್ದೇನೆ. ಇದು ಯಾವ ಮಾಡಲ್ ಅಂತ ನಿಮಗೆ ಕೊನೆಗೆ ಹೇಳಲಿಕ್ಕಿದ್ದೇನೆ. ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿ, ನಂತರ ಎಲ್ಲವನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತೊಂದು ಒಳ್ಳೆ ಒಂದು ವೆಹಿಕಲ್ ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಲೈಕ್ ಮಾಡುವಂಥ ಒಂದು ವೆಹಿಕಲ್, ಎಲ್ಲರೂ ಕೂಡ ಒಂದು ಇಷ್ಟಪಡುವಂಥ ವೆಹಿಕಲ್. ಸ್ಟೂಡೆಂಟ್ಗಳಂತೂ ಇದನ್ನು ಲೈಕ್ ಮಾಡ್ತಾರೆ, ಯಾಕಂದರೆ ಹೈಯೆಸ್ಟ್ ಇದನ್ನು ಯೂಸ್ ಮಾಡೋದೇ ಸ್ಟೂಡೆಂಟ್ಗಳು. ಹಾಗಾಗಿ ಎರಡು ಸಾವಿರದ ಹದಿನೈದು ಮಾಡೆಲ್ ಸೆಕೆಂಡ್ ಓನರ್ ವೆಹಿಕಲ್ ನಾನು ನಿಮಗೆ ಮೂವತ್ತ ಒಂಬತ್ತು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೇನೆ. ಇದು ಯಾವ ಕಂಡೀಷನಲ್ಲಿದೆ, ಇದರ ಫುಲ್ ಡೀಟೇಲ್ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಇದೆ ಈ ಗಾಡಿಯನ್ನು ನೀವು ಕಂಪ್ಲೀಟ್ ಆಗಿ ನೋಡಿ, ಇದರ ನಂತರ ನಾನು ನಿಮಗೆ ಪ್ರತಿಯೊಂದು ಕೂಡ ಇದರ ಬಗ್ಗೆ ಹೇಳಲಿಕ್ಕಿದ್ದೇನೆ. ಹಾಗೆ ಕ್ಯಾಮರಾಮನ್ ಅವರೇ, ಬಜಾಜ್ ಪಲ್ಸರ್ ಎ ಎಸ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ನಮ್ಮ ನಂಬ್ಕೊಂಡು ಎಷ್ಟೆಷ್ಟು ದೂರದಿಂದ ಬರುವವರಿದ್ದಾರೆ, ಅವರು ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಯಾಕೆಂದರೆ ನಿಜವಾಗ್ಲೂ ಕೂಡ ಐವತ್ತು, ಐವತ್ತೈದು, ಅರವತ್ತು ಸಾವಿರ ರೂಪಾಯಿ ಇದರ ಪ್ರೈಸ್. ನಾನು ನಿಮಗೆ ಇವತ್ತು ಕೊಡೋ ಪ್ರೈಸೇ ಬೇರೆ. ಯಾಕೆಂದರೆ ಆ ಪ್ರೈಸ್ಗೆ ಕೊಡಲಿಕ್ಕಿದ್ದೇನೆ. ಯಾಕೆ ಏನಂತಾರೆ, ನೀವು ಒಂದು ಹದಿಮೂರು ಮಾಡಲು ಪ್ಯಾಷನ್ ಪ್ರೋಗೆ ಎಷ್ಟು ಹೇಳ್ತಾರೆ ಅಂಥದ್ರಲ್ಲಿ ನಾನು ನಿಮಗೆ ಈ ಸ್ಟ್ಯಾಂಡರ್ಡ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಸ್ಟೂಡೆಂಟ್ಗಳು ಯೂಸ್ ಮಾಡೋ ಲೈಕ್ ಬೈಕ್ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿರುವ ಒಂದು ವೆಹಿಕಲ್, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್, ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್. ನೋಡುವಾಗಂತೂ ನನಗೇನೆ ತುಂಬ ಖುಷಿ ಆಗ್ತದೆ. ಹಾಗೆ ಇದನ್ನು ನಾನು ನಿಮಗೆ ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ ಈ ಒಂದು ವೆಹಿಕಲನ್ನು. ತುಂಬ ಚೆನ್ನಾಗಿರುವ ಒಂದು ಗಾಡಿ ಅಂತ ಹೇಳ್ಬೋದು. Bajaj Pulsar A S one fifty ಸಖತ್ತಾದ ಒಂದು ವೆಹಿಕಲ್. ಒಂದು ರೂಪಾಯಿ ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ, ಒಂದು ರೂಪಾಯಿ ಖರ್ಚಿಲ್ಲ. ಯಾಕೆಂತಂದರೆ ಮಿಂಟ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು. ಡಿಜಿಟಲ್ ಮೀಟರ್ ಕೂಡ ರನ್ನಿಂಗ್ ಇದೆ. ಬರೀ ಮೂವತ್ತೈದು ಸಾವಿರ ಓಡಿರುವಂಥ ಒಂದು vehicle, second owner vehicle, Bajaj Pulsar A S one fifty vehicle. ನಿಮಗೆ ನೋಡ್ಬೋದು ನೋಡಿ, ನಿಮಗೆ ಕೆ ಎ ಇಲೆವೆನ್ ಪಾಸಿಂಗ್. ಇದರ ಆರ್ ಟಿ ಒ ಬಂದುಬಿಟ್ಟು ಬೆಂಗಳೂರಲ್ಲಿ ಇದೆ. ಬೆಂಗಳೂರಲ್ಲಿ ಓಡಿಸಿದಂಥ ಒಂದು ವೆಹಿಕಲ್, ಕ್ಲೀನ್ ವೆಹಿಕಲ್. ಇದರಲ್ಲಿ ಏನು ನೀವು ಯೋಚನೆ ಮಾಡಬೇಕಾಗಿಲ್ಲ, ನಾವಿದ್ದೇವೆ ನಿಮ್ಮ ಜೊತೆ. ಆರಾಮಾಗಿ ಓಡಿಸ್ಬೋದು, ಆರಾಮಾಗಿ ಯೂಸ್ಗೆ ಇಟ್ಕೊಳ್ಬೋದು. ನಿಜವಾಗ್ಲೂ ಕೂಡ ಮೂವತ್ತ ಒಂಬತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಎಲ್ಲಾದರೂ ಸಿಗುತ್ತೆ ಅಂತ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಕೂಡ ನೀವು ಸುತ್ತಬೇಕು. ಸುತ್ತಿದ ನಂತರ ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯಾಕೆಂದರೆ ಅರವತ್ತು ಅರವತ್ತೈದು ಸಾವಿರ ಮಾರ್ಕೆಟ್ ಇರೋ ರೇಟನ್ನು ನಾನು ನಿಮಗೆ ಮೂವತ್ತ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ ಇದು ಗಾಡಿ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಅಂತ ನೀವು ಅಂದ್ಕೊಳ್ಬೇಡಿ, ಮಿಂಟ್ ಕಂಡೀಷನ್ ವೆಹಿಕಲ್ ಅಂತ ಅಂದ್ಕೊಳ್ಳಿ. ಮಿಂಟ್ ಕಂಡೀಷನ್ ವೆಹಿಕಲ್ ಅಂತ ಅಂದ್ಕೊಳ್ಳೇಬೇಕು. ಯಾಕೆಂದರೆ ನಿಮಗೆ ವಿಡಿಯೋದಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತದೆ ಅಂದರೆ ನೀವು ನೀವು ಇಲ್ಲಿ ಮುಂದಕ್ಕೆ ಬಂದರೆ ಇದಕ್ಕಿಂತ ಚೆನ್ನಾಗಿ ನಿಮಗೆ ಕಾಣುತ್ತೆ. ಯಾಕೆಂದರೆ ಆ ಕ್ಲೀನರಿ ವೆಹಿಕಲ್ ಇದೆ, ನಮಗೆ ನೋಡುವಾಗಲೇ ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇವೆ. ಅದಕ್ಕೋಸ್ಕರ ಸ್ಟೂಡೆಂಟ್ಗಳಂತೂ ಯೋಚನೆ ಮಾಡಲೇಬೇಕು. ನೀವು ಇವತ್ತು ನಾಳೆ ಅಂತ ಯೋಚನೆ ಮಾಡಿದರೆ ಈ ಗಾಡಿ ಸಿಗಲ್ಲ. ಇವತ್ತೇ ಹೋಗುವಂಥ ಗಾಡಿ, ನಾಳೆವೇ ಹೋಗುವಂಥ ಗಾಡಿ, ತಕ್ಷಣ ಕಾಲ್ ಮಾಡಿ, ತಕ್ಷಣ ವಿಸಿಟ್ ಮಾಡಿ. ಹಾಗಾಗಿ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಒಂದು ಪ್ಯಾಷನ್ ಪ್ರೋ ರೇಟಲ್ಲಿ, ಒಂದು ಸ್ಪ್ಲೆಂಡರ್ ರೇಟಲ್ಲಿ, ಒಂದು ಡಿಸ್ಕವರ್ ರೇಟಲ್ಲಿ ನಾನು ನಿಮಗೆ ಇವತ್ತು ಬಜಾಜ್ ಪಲ್ಸರ್ ಎ ಎಸ್ ಕೊಡ್ತಾ ಇದ್ದಾನೆ. ಒಂದು ಎನ್ ಎಸ್ ಥರ ಇದೆ ನೋಡಲಿಕ್ಕೆ, ಒಂದು ಆರ್ ಒನ್ ಫೈವ್ ಥರ ಇದೆ ನೋಡಲಿಕ್ಕೆ. ಸ್ಟೂಡೆಂಟ್ಗಳು ಎಂತೂ ಲೈಕ್ ಮಾಡ್ತಾರೆ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಇದನ್ನು ಲೈಕ್ ಮಾಡಿ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಹಾಗೂ ನಮ್ಮ ಶೋರೂಮ್ ಡೀಟೇಲ್ ಹೇಳಲಿಕ್ಕಿದ್ದೇನೆ. ಹಾಗಾಗಿ ನಿಮಗೆ ಈ ಬೈಕನ್ನು ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಹಾಗೆ ಯಾವುದಕ್ಕಾದರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, ಡಿಸ್ಪ್ಲೇ ಮೇಲೆ ಇರೋ ಯಾವುದಾದ್ರೂ ಒಂದಕ್ಕೆಲ್ಲ ಒಂದಕ್ಕೆ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದರೆ, ಹಾಯ್ ಸರ್, ಹೆಲೋ ಸರ್, ಈ ಬಜಾಜ್ ಪಲ್ಸರ್ ಎಸ್ ನಮಗೆ ಬೇಕು ಸರ್, ಲೈಕ್ ಆಗಿದೆ, ಖುಷಿಯಾಗಿದೆ ಅಂತ ಒಂದು ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು. ಈ ಒಂದು ಬೈಕನ್ನು, ಈ ಒಂದು ಕಡಿಮೆ ರೇಟಲ್ಲಿ ಕೊಡೋ ಈ ಬೈಕನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಕಡಿಮೆ ರೇಟಲ್ಲಿ ನಾನು ಕೊಡೋ ಈ ಬೈಕ್ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿ ಇದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಆಫರಲ್ಲಿ ನಾನು ಕೊಡೋ ಬೈಕ್ ವೀಡಿಯೋಗಳು ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೊಡೋ ವೆಹಿಕಲ್ಗಳೇ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಬೇಕಂತಿದ್ದರೆ, ನಾವು ನಾವು ಹೊಸದಾಗಿ ಅಪ್ಲೋಡ್ ಮಾಡೋ ನಮ್ಮ ಪ್ರತಿಯೊಂದು ವೀಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.